ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಇಡೀ ಸೋಷಿಯಲ್ ಮೀಡಿಯಾದಲ್ಲೇ ವಿಜೃಂಭಣೆಯಿಂದ ವಿಜೃಂಭಿಸ್ತಾ ಇರ್ತಕ್ಕಂಥ ಶುಭ ಸಮಾಚಾರ ಅಂತ ಹೇಳಿದ್ರೆ ಶಮಿ. ಈ ಶಮಿ ಅವ್ರ ಬಗ್ಗೆ ನಾವು ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಇದೊಂದೇ ವಿಡಿಯೋದಲ್ಲಿ ಆ ತರ ಆ, ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗುತ್ತೆ. ಇವರು ಮುಸ್ಲಿಂ ಯುವಕ ಅನ್ನೋದೊಂದು ಬಿಟ್ರೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲಾ ವಿಚಾರದಲ್ಲೂ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿಯೇ ಪ್ರತಿಯೊಂದು ವಿಡಿಯೋದ ಕಂಟೆಂಟ್ ಇದೆ. ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ ಅಥವಾ ಆ ವ್ಯಕ್ತಿಯ ಸಾರಾಂಶವನ್ನ ಜನರಿಗೆ ಬಿಚ್ಚಿಡ್ತಾರೆ ಅಂತ ಹೇಳಿದ್ರೆ ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಹೇಳ್ತಾರೆ. ಅದರಲ್ಲೂ ಸಹ ಈ ಶಮೀರ್ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇವರಿಗೆ ಇಷ್ಟು ಸ್ಫೂರ್ತಿ ಬರ್ಲಿಕ್ಕೆ ಕಾರಣ ಅಲ್ಲಿನ ವ್ಯವಸ್ಥೆ. ಇಷ್ಟೊಂದು ಡೀಟೇಲ್ ಸಿಗ್ಲಿಕ್ಕೆ ಕಾರಣ ಆ ಪೊಲೀಸ್ ವ್ಯಕ್ತಿ ಏನು ಕೆಲಸ ಬಿಟ್ಟು ನಿಷ್ಠಾವಂತ ಪ್ರಾಮಾಣಿಕ ಸೇವೆ ಮಾಡ್ತಾ ಇರ್ತಕ್ಕಂತ ಆ ವ್ಯಕ್ತಿಯಿಂದ ಇಷ್ಟೊಂದು ಡೀಟೇಲ್ ಬಂದಿದೆ. ಬಟ್ ಇಷ್ಟಗಡೆಲ್ಲ ತಿಳ್ಕೊಂಡು ಅವ್ರು ವಿಡಿಯೋ ಮಾಡಿದ್ರು ಅವರನ್ನ ಇಲ್ಲಿಯವರೆಗೂ ಯಾರು ಸಹ ಟಚ್ ಮಾಡಕ್ಕಾಗಿಲ್ಲ. ಅವ್ರು ಈಗಾಗ್ಲೇ ಸುಮಾರು ದಿನದಿಂದ ಹೆಸರು ಕೇಳಿ ಬರ್ತಾನೇ ಇದೆ. ಅಂತ ವ್ಯಕ್ತಿಗಳನ್ನ ಹೆಸರುಗಳು ಹೇಳಿದ್ರೆ ಆ ವಿಡಿಯೋಗಳು ಡಿಲೀಟ್ ಆಗ್ತವೆ. ಇದು ಕೆಲವೊಂದು ಸಿಸ್ಟಮ್, ನಮ್ಮ ಕರ್ನಾಟಕದ ಸುವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಈ ರಾಜಕಾರಣಿಗಳೇ ಭ್ರಷ್ಟರಾಗ್ಬಿಟ್ಟಿದ್ದಾರೆ ಅನ್ನೋ ಒಂದು ವ್ಯವಸ್ಥೆ ನಮ್ಮನ್ನ ಕಾಡ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಯ ಮೇಲೆ ಮೂಡ ಹಗರಣ, ಡಿ ಸಿ ಎಂ ಮೇಲೆ I T ಹಗರಣ, ಒಬ್ಬೊಬ್ಬ ರಾಜಕಾರಣಿಯ ಹಿಂದೆ ಒಂದೊಂದು ರೀತಿಯ ಆ, ವ್ಯವಸ್ಥೆ, ಅಂದ್ರೆ ಅವರನ್ನ ಕಾಪಾಡತಕ್ಕಂತ ಈ ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಕೆಲವೊಂದು ವಿಚಾರದಲ್ಲಿ ನ್ಯಾಯಾಂಗವೂ ಸಹ ಸೇಲ್ ಆಗ್ಬಿಟ್ಟಿದೆ. ಅದು ಯಾವ ರೀತಿ ಆಗಿದೆ ಅಂತ ನಿಮ್ಗೆ ಎಲ್ಲರಿಗೂ ತಿಳಿಸಿದ್ದಾರೆ. ಆ, ಜನಾರ್ದನ್ ರೆಡ್ಡಿ ವಿಚಾರವಾಗಿ ಒಂದ್ಸಲ ಆ ಸೇಲ್ ಆಗಿರ್ತಕ್ಕಂಥದ್ದು, ಕೆಲವೊಂದು ವಿಚಾರಗಳಲ್ಲೇ ಆ, ಆ, ಒಂದು ವ್ಯವಸ್ಥೆ ಆ ರೀತಿ ಆಗಿದೆ. ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಆದಷ್ಟು ಬೇಗ ಆ ದೇವರೇ ದರೆಗಿಳಿದು ಬರಬೇಕು ಅಂತ ಹೇಳ್ತಾರಲ್ಲ, ಆ ದೇವರನ್ನೇ ನಂಬಂಗಿಲ್ಲ ಇವತ್ತು. ಯಾಕಂದ್ರೆ ಅಂತ ಒಂದು ಸ್ಥಳದಲ್ಲೇ ಇಂಥ ಪಾಪದ ಕೆಲಸಗಳು ನಡೀತಾ ಇದ್ದಾವೆ. ಅವ್ರು ಹೇಳಿರ್ತಕ್ಕಂಥ ವಿಚಾರ ಏನಿದೆ, ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ, ಎಷ್ಟು ಎವಿಡೆನ್ಸ್ಗಳಿದಾವೆ, ಎಷ್ಟು ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ದಾರೆ.
ಆ ಎಲ್ಲ ಕೆಲಸಗಳಿಗೆ ಈಗಿನ ರಾಜ್ಯ ಸರ್ಕಾರ ಇಷ್ಟೊತ್ತಿಗೆ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು. ಆ ವ್ಯಕ್ತಿಗೆ ಕರ್ಕೊಂಡ್ಬಂದು ನ್ಯಾಯಾಲಯಕ್ಕೆ ಒಪ್ಪಿಸ್ಬೇಕಾಗಿತ್ತು. ಕೊಲೆ ಮಾಡಿರ್ತಕ್ಕಂಥವ್ರು ಇಂಥ ವ್ಯಕ್ತಿಗಳೇ ಅಂತ ಡೈರೆಕ್ಟ್ ಆಗಿ ಹೇಳ್ಬೇಕಂತ ಏನಿಲ್ಲ. ಯಾಕಂದ್ರೆ ಇವತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ಉತ್ತಮ ಹೋರಾಟಗಾರರನ್ನ ಯಾಕೆ ಜೈಲಿಗೆ ಕರ್ಕೊಂಡು ಹೋಗ್ತತೋ, ಪಾಪ ಅವ್ರದ್ದು ಬಿಡದ ಕರ್ಮ. ಅಂತ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡುವಂಥದ್ದು ಜನರು. ನಾವು ಹೆಂಡ ಖಂಡ ಇಸ್ಕೊಂಡು ಅವ್ರಿಗೆ ಮತಗಳನ್ನ ಹಾಕ್ಬಿಡ್ತೀವಿ. ಮತ್ತೆ ಇಂಥ ಸಮಯದಲ್ಲಿ ಅವರೆಲ್ಲ ನಮ್ಮ ಜುಟ್ಟು ಜನಿವಾರಗಳನ್ನ ಹಿಡ್ಕೊಂಡು ಆಟ ಆಡ್ತಾರೆ. ಇವತ್ತು ಸೌಜನ್ಯ ಕೇಸಲ್ಲಾದ್ರೂ ಅಷ್ಟೇನೆ, ಈ ಹಿಂದೆ ನಾಲ್ಕೈದು ಕೇಸ್ಗಳಲ್ಲಿ ಅದೇ ಗೌಡಿಕೆ ಮನೆತನ ಅಂತ ಹೇಳ್ತಾರಲ್ಲ, ಅದೇ ಮನೆತನದವ್ರು ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರು ಸಮೇತ ಇಲ್ಲಿಯವರೆಗೂ ಅವ್ರಿಗೆ ಯಾವ್ದು, ಯಾಕಂದ್ರೆ ಸೆಂಟ್ರಲ್ ಬೆನಲ್ಲಿ ಸೆಂಟ್ರಲ್ ಪಕ್ಷದಲ್ಲಿ ಎಂ ಎಲ್ ಸಿ ಅವರು, ಪಕ್ಷಗಳು ನೋಡಿ ಯಾವ ತರ ಇದಾವೆ. ಅದಕ್ಕೆ ಹೇಳೋದು ಈ ಕಡೆ ಇವ್ರನ್ನ ನಂಬೇಡ್ರಿ, ಆ ಕಡೆಗೆ ಅವ್ರನ್ನ ನಂಬೇಡ್ರಿ ಅಂತ. ರಾಜಕೀಯ is A ಅಡ್ಜಸ್ಟ್ಮೆಂಟಿಂಗ್. ಇವ್ರು ಸೋತಾಗ ಅವ್ರು ಸಪೋರ್ಟ್ ಮಾಡ್ತಾರೆ, ಅವ್ರು ಸೋತಾಗ ಇವ್ರು ಸಪೋರ್ಟ್ ಮಾಡ್ತಾರೆ, ನೀವು ಸತ್ತಾಗ ಅವ್ರು ಬಂದು ಓನರ್ ಆಗ್ತಾರೆ. ಅದನ್ನ ಅಷ್ಟೇ ನೀವು ಕಲ್ತ್ಕೊಳ್ರಿ. ಸೌಜನ್ಯ ಕೇಸು ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವ್ರೊಬ್ರೇನೆ ಧ್ವನಿ ಎತ್ತಿತ್ತಿದ್ರು ಇಷ್ಟು ದಿವಸ. ಅದಾದ್ಮೇಲೆ ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಧ್ವನಿ ಎತ್ತುತ್ತಾನೆ ಇದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಹದಿಮೂರಲ್ಲೂ ಹದಿನೈದರಲ್ಲಿ ಆ ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಹ ಇದೇ ತರನೇ ಒಂದು ಸ್ಟೋರಿ ಫುಲ್ ಬಂದಿತ್ತು. ಬಟ್ ಆ ಟೈಮ್ ನಲ್ಲಿ ಏನೋ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಅಷ್ಟ್ರೊಳಗಡೆ ಇವರೇ ಕೋರ್ಟ್ಗೆ ಹೋಗಿ ಸ್ಟೇ ತಂದ್ರು. ಈಗ ಸಿದ್ದರಾಮಯ್ಯನವ್ರು ಮಾಡ್ತಾ ಇದಾರಲ್ಲ ಮೂಡ ಹಗರಣದಲ್ಲಿ, ಸಿಬಿಐ ಕೊಡೋದ್ ಬೇಡ, ಸಿ I D ತನಿಖೆ ಮಾಡ್ಲಿ ಅಂತ. ಹಾಗೆ ಇವ್ರನ್ನು ಯಾರೋ ಕಾಪಾಡ್ತಾ ಇದ್ದಾರೆ. ಬಟ್ ಜನರು ಒಗ್ಗಟ್ಟಾದ್ರೆ, ಇವತ್ತು ಹೋರಾಟಗಾರರು ಅಂತಂದು ಹೇಳಿ ಹಾರಾಟ ಮಾಡ್ಕೊಂಡು ಓಲಾಡ್ಕೊಂಡು ತೇಲಾಡ್ಕೊಂಡು ರಾಜಕಾರಣಿಗಳ ಬಕೀಟ್ ಹಿಡ್ಕೊಂಡು ಅಡ್ಡಾಡ್ತಾ ಇದಾರಲ್ಲ, ಅಂತವ್ರ ಹತ್ರಕ್ಕೆ ನಾನು ರಿಕ್ವೆಸ್ಟೇ ಮಾಡ್ಕೊಳ್ಳಲ್ಲ. ಸಮಾಜದ ಒಳಿತಿಗಾಗಿ, ಸಮಾಜದ ಬದಲಾವಣೆಗಾಗಿ, ಸಮಾಜಕ್ಕೋಸ್ಕರ ಶ್ರಮಿಸ್ತಕ್ಕಂತ ಹೋರಾಟಗಾರರು ಆ ಒಬ್ಬ ಶಮೀರಿಗೆ ಆ ಸೌಜನ್ಯ ಕೇಸಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರೆಲ್ಲರಿಗೂ ಶಿಕ್ಷೆ ಆಗೋವರೆಗೂ ಸಪೋರ್ಟ್ ಕೊಡ್ತಾ ಇರಬೇಕು. ಈ ವಿಚಾರದಲ್ಲಿ ಯಾವನಾದ್ರೂ ಪೊಲೀಸು ಅಥವಾ ವ್ಯವಸ್ಥೆ ಅಥವಾ ಹಿಡ್ಕೋಬೇಕು, ಹೊಡ್ಕೋಬೇಕು, ಕರ್ಕೊಂಡು ಹೋಗ್ಬೇಕು ಅಂತ ಯಾರಿಗಾದ್ರೂ ಬಂತು ಅಂತ ಹೇಳಿದ್ರೆ ಪ್ರತಿಯೊಬ್ರು ಕರ್ನಾಟಕ ಅಷ್ಟೇ ಅಲ್ಲೇ ಅಲ್ಲದೆ ಇಡೀ ಭಾರತ ದೇಶಾದ್ಯಂತ ಹೋರಾಟ ಮಾಡ್ಬೇಕಾಗ್ಬೇಕು, ಹೋರಾಟ ಮಾಡ್ಬೇಕು ಅಥವಾ ಅಂತ ಹೋರಾಟಗಾರರಿಗೆ ಸಪೋರ್ಟ್ ನಿಲ್ಬೇಕು. ಇವತ್ತು ಆ ಒಂದು ದೇವಸ್ಥಾನವನ್ನ ಹಿಂದೂ ದೇವಸ್ಥಾನ ಅಂತ ಕರೀತಾರೆ, ಬಟ್ ಹಿಂದೂ ದೇವಸ್ಥಾನವೇ ಅಲ್ಲ ಅಂತ ಹ್ಮ್ ಈಗ ಇತ್ತೀಚಿನ ದಿನಗಳಲ್ಲಿ ಯಾಕೆಂದ್ರೆ ಹಿಂದೂಸ್ತಾನ ಹಿಂದೂಸ್ತಾನ ಅಂತ ಹೇಳಿದ್ರೆ ಧಾರ್ಮಿಕ ದತ್ತಿ ಕೇಂದ್ರ ಅಂತ ಬರುತ್ತೆ. ಅಂದ್ರೆ ಯಾವ ದೇವಸ್ಥಾನವನ್ನ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಆ ದೇವಸ್ಥಾನವನ್ನ ಇಂಪ್ರೂವ್ಮೆಂಟ್ ಮಾಡಕ್ ಆಗ್ಲಿಲ್ಲ ಅಂದಾಗ ಈ ಕಮಿಟಿ ಇರುತ್ತೆ, ಪುರಾತತ್ವ ಇಲಾಖೆ ಅಂತ. ಅವ್ರು ತಗೊಳಕ್ ಹೋದಾಗ ಇದು ಹಿಂದೂ ದೇವಸ್ಥಾನವಲ್ಲ, ಇದು ಜೈನ ದೇವಸ್ಥಾನ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು ಸಮೇತನು ಕೋಟಿ ಕೋಟಿ ಹಣ ಆ ದೇವಸ್ಥಾನಕ್ಕೆ ಹೋಗಿ ಬೀಳುತ್ತೆ ಅಂತ ಹೇಳಿದ್ರೆ ಆ ಧರ್ಮದರ್ಶಿಗಳು ಏನ್ ಮಾಡ್ಬೇಕಾಗಿತ್ತು? ಆ ದೇವಸ್ಥಾನದ ಇತಿಹಾಸನೇ ಬೇರೆ ಇದೆ, ಅದನ್ನ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಬಟ್ ಆ ಕೇಸಿಗೆ ಸಂಬಂಧಪಟ್ಟಂಗೆ ಎಷ್ಟು ಜನ ಶಿಕ್ಷೆಗಳನ್ನು ಅನುಭವಿಸಿದ್ದಾರೆ, ಅವರ ಎಲ್ಲ ಶಾಪಗಳು ಇವತ್ತು ಅವರಿಗೆ ಕರ್ಮ is return ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಆ ಒಂದು ಕುಟುಂಬಕ್ಕೆ ಆಗಿದೆ. ಈ ಶಮೀರು ಇದೇ ತರ ಧ್ವನಿ ಎತ್ತುವಂತ ವ್ಯಕ್ತಿಗಳಿಗೆ ಯಾರಿಗಾದರೂ ಸಮಸ್ಯೆ ಬಂದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಸಪೋರ್ಟ್ ಮಾಡಬೇಕು. ನಾನು ಸಹ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ನಾನು ನಿಲ್ಲಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
ನಮಸ್ಕಾರ, ನಾನು ಮಹೇಶ್ ಶೆಟ್ಟಿ ತಿಮರೋಡಿ. ಈ ದೇಶದ ಎಲ್ಲ ಒಂದು ಹೋರಾಟದಲ್ಲಿ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಿರುವಂಥ ಸೌಜನ್ಯ ಪರವಾಗಿ ಹೋರಾಟ ಇರಬಹುದು, ಈ ದೇಶದ ಎಲ್ಲ ಜನರಿಗೂ ಪ್ರಥಮವಾಗಿ ವಂದಿಸುತ್ತಾ, ಇದೀಗಲೇ ಕಳೆದ ಮೂರು ನಾಲ್ಕು ದಿವಸದಿಂದ ಇಡೀ ರಾಜ್ಯ, ದೇಶ, ಇನ್ಸ್ಟಾಗ್ರಾಮಲ್ಲಿರ್ಬೋದು, ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲದರಲ್ಲೂ ಕಾಣಿಸುವಂಥದ್ದು ಒಂದೇ ಕುಮಾರಿ ಸೌಜನ್ಯ. ಇದು ಕಳೆದ ಹದಿಮೂರು ವರ್ಷದ ಹೋರಾಟದ ಫಲಶ್ರುತಿ. ಇವತ್ತು ಸೌಜನ್ಯಳ ಸೌಜನ್ಯಳು ಎಲ್ಲರ ಮನೆಯ ಮಾತಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಳಂತ ಹೇಳಿದ್ರೆ, ಇವತ್ತು ಮುಂದಿನ ದಿನಗಳಲ್ಲಿ ನ್ಯಾಯ ಬಹಳಷ್ಟು ಸನ್ನಿಹಿತವಾಗಿದೆ ಅನ್ನುವುದಕ್ಕೆ ಒಂದು ಉದಾಹರಣೆ ಇದೆ. ಶಮೀರ್ ಅಂತ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿ ಬಿಡ್ತಾರೆ. ಅದರ ಬೆನ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಎಲ್ಲ ಈ ಅತ್ಯಾಚಾರಿಗಳ ಪರವಾಗಿ, ಈ ಕಾಮಂದರುಗಳ ಪರವಾಗಿರುವಂತ ಬೆದರಿಕೆ ಹೋಗ್ತದೆ. ಏ ಲೀಗಲ್ ಟೀಮಿಂದ ನಿನ್ಗೆ ನೋಟಿಸ್ ಬಿಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತೇಳಿ ಇವ್ರಿಗೆ ಎಲ್ಲ ದಿಕ್ಕಿಂದ ಕಿರಿಕಿರಾಗಿ ನಿಲ್ಲಿಸ್ಬಿಟ್ರು. ಪುನಃ ಆ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ. ಈಗ ಈ ಹೊತ್ತಿಗೆ ಆಗುವಾಗ ಅದು ಒಂದು ಕೋಟಿಗಿಂತ ಮೇಲೆ ಹೋಗಿದೆ, ಒಂದು ಕೋಟಿಗಿಂತ ಮೇಲೆ ಹೋಗಿ ಆಯ್ತು ಅದು. ನಾನು ಹೇಳುವಂಥದ್ದು, ಇವತ್ತು ಜನರಿಗೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ಧಗ, ದರೋಡೆ ಎಲ್ಲಾ ರೀತಿಯ ಅಕ್ರಮಗಳನ್ನು ಬಯಲಿಗೆ ಎಳೆದಂತ ಒಂದು ಆ ವಿಡಿಯೋ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಆ ವಿಡಿಯೋವನ್ನು ಯಾರು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾನೋ, ಒಂದಿಷ್ಟು ಒಂದು ಎಳ್ಳಿನಷ್ಟು ಇವರಿಗೆ ತೊಂದರೆ ಆದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ನಾವು ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಸೌಜನ್ಯ ಪರ ಹೋರಾಟಗಾರರು ಪ್ರಾರಂಭ ಮಾಡಿದ್ರೆ ಈ ರಾಜ್ಯದ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗ್ತದೆ, ಈ ರಾಜ್ಯದ ಕಾನೂನಿನ ಸುವ್ಯವಸ್ಥೆ ಇದಕ್ಕೆ ಹೊಣೆಗಾರಿಕೆ ಆಗ್ತದೆ. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಿಂದ ಮಾಡಿದಂತ ಹೋರಾಟಕ್ಕೆ ಒಂದು ಸತ್ಯದ ವಿಷಯವನ್ನು ಜನಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ರೆ ನಿಮ್ಗೆ ನೋವಾಗ್ತದೆ. ನಿಮ್ಗೆ ಹಸಿ ಹಸಿ ಹದಿನೇಳು ವರ್ಷದ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತಿಂದು ತೇಗುವಾಗ ನಿಮ್ಗೆ ನೋವಾಗ್ಲಿಲ್ಲ ನಿಮ್ಗೆ ಪಾಪಿಗಳಿಗೆ. ಆ ಅಮ್ಮ ಮೌನ ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗ್ತದೆ. ಎಚ್ಚರ ಇರಲಿ. ಸತ್ಯ ಹೇಳಿದ್ರೆ ಕೇಸು, ಕೋರ್ಟು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಅತ್ಯಾಚಾರ ಮಾಡ್ತಾರ ರಸ್ತೆಯಲ್ಲಿ ಬಂದು ಖಂಡಿತ ಹೇಳ್ತಾರೆ ನಾವೇ ಮಾಡಿದ್ದು ಅಂತ ಹೇಳಿ. ನೋಡ್ಬೇಕಾದ್ರೆ ನೋಡ್ಬೇಕಾದ್ರೆ ಎಚ್ಚರಿಕೆಯ ಕರೆಗಂಟೆ ಇದು ಈ ಸಮೀರ್ ಎಂ ಡಿಯ.